ಎಲ್ಲರೂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಯಾರಾದ್ರೂ ಊರ್ ಕಡೆಯಿಂದ ಬರ್ತಾ ಇದ್ರೆ ತುಂಬಾನೇ ಖುಷಿ ನೋಡಿ. ನಮ್ಗಂದ್ರೂ ಈ ಕಡೆ ಬೆಂಗಳೂರಲ್ಲಿ ಇರೋದಿಲ್ಲ. ಸೊ ಇವತ್ತು ನಮ್ ಚಿಕ್ಕಮ್ಮ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮನೆಯವ್ರು ಪಿಕಪ್ ಮಾಡಕ್ ಹೋಗಿದ್ದಾರೆ. ಸೊ ನೋಡೋಣ ಇವತ್ತು ನಮ್ ಚಿಕ್ಕಮ್ಮನ ಜೊತೆ ಇವತ್ತು ಯಾವ ರೀತಿ ದಿನ ಹೋಗುತ್ತೆ ಗೊತ್ತಿಲ್ಲ. ಸೊ ತುಂಬಾ ದಿನ ಆಗಿತ್ತು, ಅವರು ಕೂಡ ಬಂದಿರ್ಲಿಲ್ಲ. ನಮ್ ಚಿಕ್ಕಮ್ಮ ಮತ್ತೆ ನಮ್ ತಂಗಿ ಬರ್ತಾ ಇದ್ದಾರೆ. ಸೊ ನಾನು ಲಾಸ್ಟ್ ಟೈಮ್ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ದೆ ಅವ್ರ ಹೇರ್ಸ್ ಬಗ್ಗೆ. ಅವ್ರ ಹೇರ್ಸ್ ಬಗ್ಗೆ ತುಂಬಾ ಜನ ಕಮೆಂಟ್ ಹಾಕಿದ್ರಿ, ಅವರು ಹೇರ್ಸ್ಗೆ ಏನ್ ಹಚ್ತಾರೆ ಅದು ಇದು ಅಂದ್ಬಿಟ್ಟು. ಇವತ್ತು ಅದನ್ನು ಕೂಡ ಅವರಿಂದ ನಿಮ್ಗೆ ಹೇಳ್ತೀನಿ. ಸೊ ಅವರು ಹೇರ್ಸ್ಗೆ ಏನೆಲ್ಲ ಹಚ್ತಾರೆ ಅಂದ್ಬಿಟ್ಟು. ಸೊ ನನ್ನ ಮಗ ಈಗ ಎದ್ದು ಬಂದ. ಸೊ ಅಷ್ಟು ಇಷ್ಟು ನನ್ನ ಮಗನಿಗೆ ಪರವಾಗಿಲ್ಲ, ಕೆಮ್ಮು ಕಡಿಮೆ ಆಗಿದೆ, ಜ್ವರ ಕೂಡ ಕಡಿಮೆ ಆಗಿದೆ ಈಗ. ಸೊ ನಿನ್ನೆ ಕೂಡ ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ವಿ. ಸೊ ಸ್ಟ್ರಾಂಗ್ ಆಗೋನೆ, ಮಾತ್ರ ಸ್ಕೂಲ್ಗೆ ಹೋಗಿಲ್ಲ. ಸೊ ಇವತ್ತಿನ ದಿನ ಹೆಂಗ್ ಹೋಗುತ್ತೋ ಗೊತ್ತಿಲ್ಲ. ಯಾರು ಬಂದಿದ್ದಾರೆ ಮಗನೇ? ಸೊ ನಮ್ ಚಿಕ್ಕಮ್ಮ ಯಾಕೆ ಬಂದಿದ್ದಾರೆ ಅಂತ ಒಂದು ಕಾರಣ ಕೂಡ ಇದೆ. ಸೊ ಆ ಕಾರಣ ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ, ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಎಷ್ಟೇ ಬೇಗ ಇದ್ದು ಕೆಲಸ ಮಾಡಿದ್ರು ಕೂಡ ಕೆಲಸ ಮುಗಿಯೋದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಕೂಡ ಐದು ಗಂಟೆಗೆ ಎದ್ದು, ಆ, ಮಂಗಳವಾರ ಅಲ್ವಾ, ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ದೋಸೆಗೆ ರೆಡಿ ಮಾಡ್ಕೋಬೇಕಂತ ಅಂದೆ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತ್ಕೊಂಡ್ರೆ ಟೈಮ್ ಹೆಂಗೋಯ್ತು ಗೊತ್ತಾಗಿಲ್ಲ. ಸೊ ಈಗ ಒಂದು ಏಳುವರೆ ಆಯ್ತು ಅನ್ಕೋತೀನಿ. ಏಳುವರೆಗೆ ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ. ಸೊ ನಮ್ಮ ಮನೆಯವರು ಮತ್ತೆ ನಮ್ಮ ತಮ್ಮ ಹೋಗಿ ಅವ್ರನ್ನ ಪಿಕಪ್ ಮಾಡಕ್ ಹೋಗಿದ್ದಾರೆ. ಸೊ ಅವ್ರು ಬರೋದ್ರಲ್ಲಿ ಬೇಗ ಬೇಗ ಆಲೂಗಡ್ಡೆ ಪಲ್ಯ ಮತ್ತೆ ಚಟ್ನಿಯನ್ನ ಮಾಡ್ಕೊಂಡ್ಬಿಡ್ತೀನಿ. ನಂತರ ಅವ್ರು ಬಂದ್ಮೇಲೆ ಫ್ರೆಶ್ ಅಪ್ ಆದ್ಮೇಲೆ ಬಿಸಿ ಬಿಸಿ ದೋಸೆಯನ್ನ ಹಾಕೊಡ್ಬೋದು ಅಂತ. ಇನ್ನೊಂದೇನಪ್ಪಾ ಅಂದ್ರೆ, ಸೊ ಲಾಸ್ಟ್ ಟೈಮು ಎಲ್ಲರೂ ಆಲೂಗಡ್ಡೆ ಕುಕ್ ಮಾಡಿರ್ತೀವ, ತಿನ್ನೋದು ಮಜಾ ಅನ್ಸುತ್ತೆ ನೋಡಿ. ಏನು ಹೋಗ್ತಾ ಇದೀನಿ ನಾನು? ಆ ಬಾಂಡ್ಲಿ ಬಾಂಡ್ಲಿ ಮುಂದೆ ಇದೆ. ಸೊ ನಾನು ಅಲ್ಲಿ ಇಲ್ಲಿ ಹುಡುಕ್ತಾ ಇದ್ದೀನಿ. ಬಂದ್ರು ಅನ್ಸುತ್ತೆ, ಒಂದ್ಸತಿ ಚೆಕ್ ಮಾಡ್ಕೊಂಡು. ಓ ಬಂದಾರ ಏ ಗುಂಬೆ, ನಾನೇನ್ ಅನ್ಕೊಂಡೆ ಅಂದ್ರೆ ಅದ ಎಷ್ಟು ಅಂದ್ರೆ ಎಂಟು ಒಂಬತ್ತು ಗಂಟೆ ಆಗುತ್ತೆ ಇವ್ರದ್ದು ಅಂತ ಅಂತ ಅಲ್ಲಿ ಅಂದಿದ್ದೆ ನಾನು. ನಿಮ್ಮ ಅಮ್ಮ ಹೋಗೋದ್ರಾಗ ಬರ್ತಾರಿಲ್ಲ ಅವರು, ಬರ್ತಾರಿಲ್ಲ ಅವರು ಅಂತೀರಿ. ಅಂತೂ ಇಂತೂ ನಾನು ಫ್ರೆಶ್ ಅಪ್ ಆಗಿದ್ರೆ ಫೋನ್ ಮಾಡಿದ್ರೆ ನೀವು ಇಲ್ಲೇ ಅದೀನಿ ಅಂತಂದ್ರೆ.
ನಾನು ಅದ ಇಳಿದ ಹೇಳಿದೆ, ಆಯ್ತು ಬಿಡ ಒಪ್ಕೊಂಡು
ಹಾ, ಇಲ್ಲ ನಿಮ್ಗೆ ಗೊತ್ತೈತಲ್ರಿ, ಬಂದು ಹೋಗಿ ಬಂದು ಹೋಗಿ ನಿಮ್ಗ ರೂಢಿ ಐತಿ. ಈಗ ನಮ್ಮ ಅವ್ರಿಗೆ ಗೊತ್ತಿಲ್ದಂಗ ಇವ ನೀವು ದೂರ ಇದ್ರಿ, ಇವ ನೀವು ದೂರ ಇದ್ರಿ ಅಂತ.
ಹೇಳ, ನಮ್ಮ ಮನೆ ಎಲ್ಲಿ ನಿಂದಿರ್ತಾವ ಎಲ್ಲಿ ನಿಂದಿರ್ತಾವ ಅಂದ್ಲ. ನಾನು ಹೇಳಿದೆ ಮತ್ತೆ ಅವ್ರ ಮತ್ತೆ ಈಗ ಮುಂದ್ ತಳಾದಿದ್ಲ.
ಹಾ,
ಮತ್ ನಾನು ಇದು ಹತ್ತಿ ಬೆಲೆ ಹೋಗ್ತಾರಂತೆ ಹೂ ಹೋಗು ತತ್ತಮ್ಮ ಅಂದ. ಮತ್ತೆ ಇವ್ರನ್ನ ಒದರಿದೆ.
ಹೌದನ್ರಿ. ಅವು ಯಾವ ನಂಬರ್ ಹತ್ತಿದ್ರಿ?
ಹದಿನೈದು ನಂಬರ್.
ಇಲ್ಲ.
ಹದಿನೈದು.
ಹದಿನೈದು ನಂಬರ್ ಏನ್ರಿ? ಹಾ, ನೋಡು ನಮ್ಗೆ ಗೊತ್ತಿಲ್ಲ ಇನ್ನು ಇಷ್ಟು ದಿನ ಆತು.
ಅವ್ರು ಹೇಳಿಲ್ಲ ಹದಿನೈದು ನಂಬರ್ ಹೋಗ ಅಂತಂದ.
ಇಲ್ಲ ಇಷ್ಟ ಹ್ಮ್.
ಹೇಳಿದ್ರೆ.
ಇಲ್ಲಿ ನಾನು ನನ್ನ ತಂಗಿ ಎಲ್ರಿಗೂ ಟಿಫಿನ್ ಮಾಡಿಕೊಟ್ಟು ನಂತರ ನಾನು ಕೊನೆಯಲ್ಲಿ ಟಿಫಿನ್ ಮಾಡ್ತಾ ಇದ್ದೆ. ಸೊ ಹಾಗೆ ಮಾತಾಡ್ತಾ ನನ್ನ ಮಗ ಡ್ರಾಯಿಂಗ್ ಕೂಡ ಮಾಡ್ತಾ ಇದ್ದ. ಸೊ ನಂತರ ಮಧ್ಯಾಹ್ನ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು ಗಂಟೆ ಮೇಲ್ಗಡೆ ಇಲ್ಲಿ ಅಡುಗೆ ಮಾಡೋಣ ಅಂದ್ಬಿಟ್ಟು ಸೊ ನಾನು ನನ್ನ ತಂಗಿ ಬಂದೆ. ಸಿಂಪಲ್ ಆಗಿ ಮನೆಯಲ್ಲಿ ನಾವು ಅಡುಗೆ ಡೈಲಿ ಅಡುಗೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಇಲ್ಲಿ ರೆಡಿ ಮಾಡ್ತಾ ಇದ್ವಿ. ಏ ಮಗಳು
ನಿಮ್ಮ ಅಮ್ಮ ಟೊಮೆಟೊ ಉಪ್ಪಿಟ್ಟು ಉಪ್ಪಿಟ್ಟು
ಟಮಾಟೆ ಬೇಕಾ ಬೇಕಾ ಓ ಮನೆ. ಫ್ರೆಂಡ್ಸ್, ಶ್ರಾವಣ ಅಲ್ವಾ, ಹಾಗಾಗಿ ನಮ್ಮ ಚಿಕ್ಕಮ್ಮ ಶ್ರಾವಣ ನಡೆಸ್ತಾರಂತೆ. ಸೊ ಹಾಗಾಗಿ ನಾನ್ ವೆಜ್ ಏನು ಮಾಡಿಲ್ಲ. ಸೊ ಇಲ್ಲಿ ರೈಸ್ ಮಾಡಿ, ನುಗ್ಗೆ ಸಾಂಬಾರು, ನಂತರ ಚಪಾತಿ, ನಂತರ ಇಲ್ಲಿ ಗೋಬಿ ಫ್ರೈ ಕೂಡ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಅಡುಗೆ ಮನೆ ಡೈಲಿ ಅಡುಗೆ ಏನು ಮಾಡ್ತೀವಲ್ಲ ಅದೇ ಇವತ್ತು ಮಾಡಿದ್ದು. ಏನು ಸ್ಪೆಷಲ್ ಅಡುಗೆ ಅಂತ ಮಾಡಿಲ್ಲ. ಸೊ ನಾಳೆಗೆ ಏನಾದರೂ ಮಾಡೋಣ ಅಂತ. ಫ್ರೆಂಡ್ಸ್, ಊರಿಂದ ಸಿಕ್ಕಾಪಟ್ಟೆ ತಿಂಡಿಗಳೆಲ್ಲ ನಮ್ಮ ಚಿಕ್ಕಮ್ಮ ತಗೊಂಡು ಬಂದಿದ್ರು. ಅವನ್ನೆಲ್ಲವನ್ನ ತೆಗೆದು ತೆಗೆದು ಬಾಕ್ಸಲ್ಲಿ ಹಾಕ್ತಾ ಇದ್ರು. ಹಾಗಾಗಿ ಇದು ಒಂದು ವಿಡಿಯೋ ಇರಲಿ ಅನ್ನೋ ಕಾರಣಕ್ಕೆ ವಿಡಿಯೋದಲ್ಲಿ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಶೇಂಗಾ ಚಟ್ನಿ ಆಯಿತು, ಉಪ್ಪಿನಕಾಯಿ ಆಯಿತು, ಪ್ರತಿಯೊಂದು ಕೂಡ ಊರಿಂದನೇ ತಗೊಂಡು ಬಂದಿದ್ರು.
ಈಗ ಈಗ ಇಟ್ಟಿನೇವ ಚಾರ್ಜ್ ಹೋಗು ಬಾಳ ಐತಿ.
ಹೇಮಾ, ಇಲ್ಲಿ ನೋಡಿಲೆ ಹೇಮಾ, ಏ ಹೇಮಾ, ಹಾಯ್ ಮಾಡು, ಹಾಯ್ ಮಾಡು,
ಹಾಯ್ ಮಾಡು, ಹಾಯ್ ಮಾಡು.
ಮಾಡು
ಏನು ಗೊತ್ತನ ಇಲ್ಲ, ಹಾಯ್ ಅಂದ್ರೆ ಗೊತ್ತ.
ಮಾಡು. ಓಕೆ, ನನ್ಗಿರ ಮಾಡು, ಹಿಂಗ್ ಮಾಡು. ಓ ಬಂಗಾರ, ಯಾರೇ ಬರ್ತೀನಿ ಹೋಗು ಅವನ್ಗೆ. ನಮ್ಮಮ್ಮ ಏಟ್ ತರ್ತಾವಳೆ ಅಂತೆ, ಹೇಗೆ ಸ್ಟಿಕ್ ತರ್ತಾವಳೆ ಅಂತೇಳು. ಫ್ರೆಂಡ್ಸ್, ಈ ವರ್ಷದ ನಾಗರ ಪಂಚಮಿದು ನಮ್ಮ ಉತ್ತರ ಕರ್ನಾಟಕದ ಉಂಡೆ ಅಂತ ಹೇಳ್ಬೋದು. ನಮ್ ಚಿಕ್ಕಮ್ಮ ಇಲ್ಲಿ ತಗೊಂಡ್ ಬಂದಿದ್ದಾರೆ. ಸೊ ಸಿಕ್ಕಾಪಟ್ಟೆ ರೆಸಿಪೀಸ್ ಇದಾವೆ. ಏ ಉಂಡೆ ಚಿಕ್ಕಮ್ಮವ?
ಡಾಣಿ ಉಂಡೆ.
ದಾನಿ ಉಂಡೆ ಅಂದ್ರೆ?
ಡಾಣಿ ಮಾಡ್ತಾರಲ್ಲ ದಾ
ಓ ಇದ, ಹಾ ಹಾ ದಾನಿ. ಹಾ, ಓ ನಾ ತುಂಬಾ ವರ್ಷ ಆಗಿತ್ತು ಇದು ನೋಡೇ ಇಲ್ಲ, ತಿಂದು ಇಲ್ಲ ಬಿಡ್ರಿ. ಇದು ನೋಡಿ, ಸಿಕ್ಕಾಪಟ್ಟೆ ವೆರೈಟಿ ಉಂಡೆಗಳೆಲ್ಲ ತಗೊಂಡ್ ಬಂದಿದ್ದಾರೆ ಇಲ್ಲಿ. ಅದು
ಇದು ಶೇಂಗಾ ಉಂಡೆ.
ಶೇಂಗಾ ಉಂಡೆ, ರವೆ ಉಂಡೆ, ಶೇಂಗಾ ಉಂಡೆ, ಚಕುಲಿ.
ಶೇಂಗಾನ
ನೋಡಿ ಇವಳು ಹೆಂಗ್ ತಿಂತವಳೆ.
ಅವಸರದಾಗ ಎಲ್ಲ ಸೇರಿಸಿ ಗಂಟು ಹಾಕ್ಬಿಡ್ತೀನಿ.
ಯಾರು ಮಾಡಿದ್ದು
ಅಜ್ಜಿ ಮಾಡಿ ಬಾಯಿ
ಹೇಳು, ಯಾರು ಮಾಡಿದ್ದು? ಇವಳು ಕೂಡ ನಮ್ ತಂಗಿ ಮಗಳು.
ಕರದ ಚಲೋ ಆಗ್ತಾವ, ಚಲೋ ಆಗ್ತಾವ.
ಹೋದ್ರಿ. ಸೊ ಆಲ್ಮೋಸ್ಟ್ ಮನೆಯಿಂದಾನೇ ಎಲ್ಲ ರೆಸಿಪಿಯನ್ನ ನಮ್ಮ ಚಿಕ್ಕಮ್ಮ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ವರ್ಷ ನಾನು ನಾಗರ ಪಂಚಮಿಗೆ ಉಂಡೆ ಮಾಡಿರ್ಲಿಲ್ಲಲ್ವಾ, ಸೊ ಹಾಗಾಗಿ ಮನೆಯಿಂದಾನೇ ಸೊ ತಗೊಂಡ್ ಬಂದಿದ್ದಾರೆ. ಆಲ್ಮೋಸ್ಟ್ ಅವ್ರ ಊರಲ್ಲಿ ಕೂಡ ನಮ್ ವಿಡಿಯೋಸ್ ನೋಡ್ತಾ ಇದ್ರಂತೆ. ಸೊ ಅದನ್ನು ಕೂಡ ಹೇಳ್ತಾ ಇದ್ರು. ಸೊ ತುಂಬಾನೇ ಖುಷಿ ಆಯ್ತು. ಸಿಕ್ಕಾಪಟ್ಟೆ ರೆಸಿಪಿ, ಆದಷ್ಟು ಬೇಗನೆ ಈ ರೆಸಿಪಿ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಓರಿ ಏನು ಬಿಸಿ ಇಲ್ಲ.
ಫ್ರೆಂಡ್ಸ್, ನಾವು ದೂರ ಇರೋ ಕಾರಣಕ್ಕೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಮನೆ ಕಡೆ ಎಲ್ಲ ಅಂದರೆ ಊರ ಕಡೆ ಎಲ್ಲ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಯಾವುದೇ ಹಬ್ಬಕ್ಕೂ ನಾವು ಊರಿಗೆಲ್ಲ ಹೋಗೋದಿಲ್ಲ ಅಂದ್ಬಿಟ್ಟು ಸೊ ರಾಖಿ ಹಬ್ಬ ಕೂಡ ನಾವು ಮಾಡ್ತಾನೇ ಇರಲಿಲ್ಲ. ಸೊ ತುಂಬ ವರ್ಷಗಳ ನಂತರ ನಮ್ಮ ಚಿಕ್ಕಮ್ಮ ಇಲ್ಲಿ ನಮ್ಮ ಮನೆಗೆ ಬಂದಿದ್ದರು. ಸೊ ರಾಖಿ ಹಬ್ಬ ಆಗಿ ಒಂದು ಟೂ ಡೇಸ್ ತ್ರೀ ಡೇಸ್ಗೆ ಅವರು ಬಂದರು. ಹಾಗಾಗಿ ಅವ್ರ ತಮ್ಮನಿಗೆ ಕೂಡ ರಾಖಿ ತೊಗೊಂಡು ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು. ತುಂಬ ವರ್ಷಗಳ ನಂತರ ನಮ್ಮ ಮನೆಯವ್ರಿಗೆ ಇದೊಂದು ಅವಕಾಶ ಸಿಕ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಮನೆಯವರು ರಾಖಿ ಕಟ್ತಾರೆ, ತುಂಬಾ ಖುಷಿ ಅನ್ನಿಸ್ತಾ ಇದೆ, ತುಂಬಾ ಖುಷಿ ಆಯಿತು ನೋಡೋಕ್ಕೂ ಕೂಡ.
ಓಕೆ, ಏ ತಡಿ, ಕಾದ ಅಕ್ಕಂಗ್ಯಾರ ಆಶೀರ್ವಾದ ಇರ್ಬೇಕು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವ್ ಇನ್ನೂ ಇಲ್ಲಿ ಬರಾತೀವಿ.
ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಸೊ ನಿಮ್ಮ ಚಿಕ್ಕಮ್ಮ ಹೇರ್ಸ್ಗೆ ಏನು ಹಚ್ತಾರೆ ಅಂದ್ಬಿಟ್ಟು. ಸೊ ಅವ್ರಿಗೆ ನಾನು ಇವತ್ತು ಕೇಳಿದಾಗ ಅವ್ರು ಅದನ್ನೇ ಹೇಳಿದ್ದು ಏನಪ್ಪ ಅಂದರೆ, ಸೊ ಗ್ಯಾಸ್ ಮೇಲೆ ನೀರು ಕಾಸಿ ಸ್ನಾನ ಮಾಡೋದು, ಮತ್ತು ಇಲ್ಲಪ್ಪ ಅಂದರೆ ಸೌದೆ ಒಲೆ ಮೇಲೆ ನೀರನ್ನು ಕಾಸಿ ಸ್ನಾನ ಮಾಡೋದು. ಹೀಟರ್ ಮತ್ತು ಗೀಝರನ್ನು ಉಪಯೋಗಿಸ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಹೇರ್ಸು ತುಂಬಾ ಡ್ಯಾಮೇಜ್ ಆಗುತ್ತೆ, ಹಾಗೆ ಉದುರೋಕೆಲ್ಲ ಶುರು ಆಗಿಬಿಡುತ್ತೆ ಅಂದ್ಬಿಟ್ಟು. ಹಾಗಾಗಿ ಗ್ಯಾಸ್ ಮೇಲೆ ಅಥವಾ ಸೌದೆ ಒಲೆ ಮೇಲೇ ನೀರು ಕಾಸ್ಕೊಂಡು ಸ್ನಾನ ಮಾಡಬೇಕು. ನಂತರ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಅವರು ಪ್ಯೂರ್ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತಾರಂತೆ, ಯಾವುದೇ ಬೇರೆ ಎಣ್ಣೆ ಅದು ಇದು ಅಂತ ಆಯಿಲ್ ಯೂಸ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಅವರು ಚಿಕ್ಕವರಿದ್ದಾಗಿಂದಲೂ ಇದೇ ರೂಟೀನನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ನೀವು
ಓಕೆ, ಡನ್. ಏನಂತ ಮಾಮ, ಯಾಕೋ ಮಾಮ ಅನ್ನಿ ಹೇಳಿ, ಯಾಕೋ ಮಾಮ ಅಂತ. ದೀಪ ದೀಪ ನಿಧಾನ ನಿಧಾನ.
ನೀ ನಾ ಕುಂದ್ರ ಹಂಗ ಕೈ ಎತ್ತದ ಎರಡು ಶಾಣಕಿ.
ಹಾ, ಪಾಕೆಟ ಕೊಟ್ಬಿಡು.
ಎಲ್ಲ ಪಕೆಟ್ ನಿಂದ ಅದ.
ಹಾ, ಅದ್ನೇ ಅದೀನಿ, ಕೊಟ್ಬಿಡು ಅದೇ ಪೂರ್ತಿ.
ಒಳ್ಳೆ ಒಳ್ಳೆ.